ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ನಾನು ಕರ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾವು ನಿನ್ನ ಕ್ರೈಸ್ತಿಯ ಜೀವಿತ ತಿಳುವಳಿಕೆಯಲ್ಲಿದೆಯೋ ಅಥವಾ ಅನುಭವದಲ್ಲಿ ಇದೆಯೋ ಅನ್ನುವಂಥ ವಿಷಯವನ್ನ ನಾವಿಂದು ಧ್ಯಾನ ಮಾಡಿಕೊಳ್ಳೋಣ್ರಿ. ಯಾಕೆ ತಿಳುವಳಿಕೆಯ ಕ್ರೈಸ್ತತ್ವ ಮತ್ತು ಈ ಅನುಭವದ ಕ್ರೈಸ್ತತ್ವದ ಬಗ್ಗೆ ಮಾತಾಡ್ತಾ ಇದ್ದೀನಂದ್ರೆ, ಬಹುತೇಕ ಪ್ರಪಂಚದಲ್ಲಿ ಇಂದು ಸರಿಸುಮಾರು ಎಪ್ಪತ್ತು ಶೇಕಡ ಜನರು ತಿಳುವಳಿಕೆಯ ಕ್ರೈಸ್ತತ್ವವನ್ನು ಅನುಭವಿಸ್ತಾ ಇದ್ದಾರೆ. ಭೂಲೋಕದಲ್ಲಿ ಬಹಳ ಕಡಿಮೆ ಜನರು ಅನುಭವದ ಕ್ರೈಸ್ತತ್ವವನ್ನ ಜೀವಿಸುವವರಾಗಿದ್ದಾರೆ. ಯಾರು ಅನುಭವದ ಕ್ರೈಸ್ತತ್ವವನ್ನ ಜೀವಿಸುವವರಾಗಿದ್ದಾರೋ ಅವರ ಜೀವಿತ ಹೇಗಿದೆ ಮತ್ತು ತಿಳುವಳಿಕೆಯ ಕ್ರೈಸ್ತತ್ವ ಜೀವಿಸುವಂಥವರ ಜೀವಿತ ಹೇಗಿದೆ, ಇವೆಲ್ಲವನ್ನು ಸಹ ನಾವಿಂದು ಆಲೋಚನೆ ಮಾಡಿಕೊಳ್ಳಿಕ್ಕಿದ್ದೇವೆ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ನನ್ನ ಮತ್ತು ನಿಮ್ಮ ಕ್ರೈಸ್ತಿಯ ಜೀವಿತ ಯಾವುದರ ಮೇಲೆ ಆಧಾರಗೊಂಡಿದೆ, ಯಾವುದರ ಮೇಲೆ ನೆಲೆಗೊಂಡಿದೆ? ತಿಳುವಳಿಕೆಯ ಮೇಲೆಯೋ ಅಥವಾ ಅನುಭವದ ಮೇಲೆಯೋ? ಯಾಕಂತ ಹೇಳಿದ್ರೆ ಇವತ್ತು ಬಹಳಷ್ಟು ಜನರು ಅನುಕರಣೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾವು ಎಲ್ಲರೂ ಹೇಳಿದ್ದನ್ನು ಕೇಳಿಸ್ಕೊಳ್ತಾ ಇದ್ದೇವೆ, ಕೇಳಿಸ್ಕೊಳ್ತಾ ಇದ್ದೇವೆ, ಕೇಳಿಸ್ಕೊಳ್ತಾ ಇದ್ದೇವೆ, ಕೇಳಿಸ್ಕೊಳ್ತಾ ಇದ್ದೇವೆ. ಅವ್ರ ಪ್ರಸಂಗ ಮಾಡಿದ್ದು, ಇವ್ರ ಪ್ರಸಂಗ ಮಾಡಿದ್ದು, ಇವ್ರ ವಾಕ್ಯ ಹೇಳ್ತಾ ಇದ್ದಾರೆ, ಅವ್ರ ವಾಕ್ಯ ಹೇಳ್ತಾ ಇದ್ದಾರೆ, ನಮ್ಮ ಸಭೆಯಲ್ಲಿ ಇದನ್ನ ಬೋಧಿಸ್ತಾ ಇದ್ದಾರೆ, ಅದನ್ನ ಬೋಧಿಸ್ತಾ ಇದ್ದಾರೆ, ಎಲ್ಲವನ್ನೂ ಕೇಳಿಸ್ಕೊಳ್ತಾ ಇದ್ದೇವೆ, ಎಲ್ಲವನ್ನೂ ಕೇಳಿಸ್ಕೊಳ್ತಾ ಇದ್ದೇವೆ. ಆ ಕೇಳಿಸಿಕೊಳ್ಳುವಾಗ ನಮಗದು ತಿಳುವಳಿಕೆಯಾಗಿ ಮಾರ್ಪಡ್ತದೆ. ನೋಡ್ರಿ, ಜ್ಞಾನವಾಗಿ ಬದಲಾದ್ರೆ ಬೇರೆ ವಿಷಯ. ತಿಳುವಳಿಕೆ, ತಿಳುವಳಿಕೆ ಅಂದ್ರೆ ಏನ್ ಗೊತ್ತಾ? ಅರಿವು, ಅದರ ಕುರಿತು ಅಲ್ಪ ಸ್ವಲ್ಪ ತಿಳುವಳಿಕೆ ಉಂಟಾಗುವಂಥದ್ದು, ಮನವರಿಕೆ ಉಂಟಾಗುವಂಥದ್ದು. ಈಗ ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ. ಬಹಳಷ್ಟು ಸಾರಿ ಕೇಳಿಸ್ಕೊಂಡು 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 ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಅದನ್ನ ನಾವು ತಿಳುವಳಿಕೆಗೆ ತಿರುಗ್ತಾ ಇದ್ದೇವೆ. ಈಗ ಆ ಏನ್ ಕೇಳಿಸ್ಕೊಂಡಿದ್ದೀವೋ ಅದರ ಮೇಲೆ ನಾವು ಬಹಳಷ್ಟು ಸಾರಿ ನಡೆದು ಬಿಡ್ತೇವೆ. ಯಾಕಂತ ಹೇಳಿದ್ರೆ ಇವತ್ತು ಬಹಳಷ್ಟು ಜನರು ಅವ್ರು ಹೇಳಿದ್ದನ್ನ ಕೇಳಿಸ್ಕೊಂಡು ಅವರ ಹಾಗೆ ಜೀವಿಸ್ಲಿಕ್ಕೆ ಟ್ರೈ ಮಾಡ್ತಾರೆ, ಇವ್ರು ಹೇಳಿದ್ದನ್ನ ಕೇಳಿಸ್ಕೊಂಡು ಇವ್ರು ಹೇಳಿದ ಹಾಗೆ ಜೀವಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ ಸಭಾ ಪಾಲಕರು ಹೀಗಿದ್ದಾರೆ ಅಂತೇಳಿ ಅವ್ರನ್ನ ಹಿಂಬಾಲಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಇವ್ರು ಹೀಗೆ ಪ್ರಸಂಗ ಮಾಡ್ತಾರೆ ಅಂತೇಳಿ ಅವ್ರನ್ನ ಹಿಂಬಾಲಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಅವ್ರು ಹೇಳುವಂಥದ್ದು ಕೇವಲ ತಿಳುವಳಿಕೆ. ಆದ್ರೆ ಯಾವಾಗ ನೀನು ಕೇಳಿಸಿಕೊಂಡದ್ದು ನೀನು ಅನುಭವಕ್ಕೆ ತಿರುಗಿಸ್ತೀಯೋ ಆಗ ನಿನ್ನ ಕ್ರೈಸ್ತತ್ವ ಸದೃಢವಾಗಿರ್ಲಿಕ್ಕೆ ಸಾಧ್ಯ. ನೋಡ್ರಿ, ಅನುಭವದಿಂದ ಮಾತ್ರವೇ ನಾವು ಸಾಕಷ್ಟು ಸಂಗತಿಗಳನ್ನ ಇದು ಸರಿ ಅಂತೇಳಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾದ್ರೆ ನಾವು ಬರೇ ತಿಳುವಳಿಕೆಯಿಂದ ಅದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ವಾ? ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆದ್ರೆ ಬಹುತೇಕ ಅಂಶಗಳು ಸತ್ಯ ಅಂತೇಳಿ ಯಾವುದರಿಂದ ಗೊತ್ತಾಗ್ತಂದ್ರೆ ನಾವು ಅನುಭವಕ್ಕೆ ಸಾಗಿ ಹೋದಾಗ್ಲೇ. ಹಾಗಾಗಿ ನಮ್ಮ ಬೈಬಲನ್ನು ಒಂದು ಯೋಹಾನ್ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡಿಕೊಳ್ಳುವನಾಗಿದ್ದೇನೆ. ಒಂದು, ಎರಡು, ಮೂರನೇ ವಚನವನ್ನ ನಾವಿಂದು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ನೋಡಿ, ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ ಒಂದನೇ ವಚನದಲ್ಲಿ, ಆದಿಯಿಂದ ಇದ್ದದ್ದನ್ನು ಆ ಜೀವವಾಕ್ಯದ ವಿಷಯವಾಗಿ ಕೇಳಿದ್ದನ್ನು ಕಣ್ಣಾರೆ ಕಂಡು ನೋಡಿದ್ದನ್ನು ನಾವು ಕೈಯಿಂದ ಮುಟ್ಟಿದ್ದೇವೆ ಅಂತೇಳಿ ಅಪೋಸ್ತಲನಾದ ಯೋಹಾನನು ತನ್ನ ಕ್ರೈಸ್ತಿಯ ಜೀವಿತದ ಅನುಭವವನ್ನು ಅಲ್ಲಿ ಬರೀತಾ ಇದ್ದಾನೆ. ಏನಂತೇಳಿ ನೋಡ್ರಿ, ಪ್ರಾರಂಭ ಹೀಗಾಗ್ತದೆ, ಆದಿಯಿಂದ ಇದ್ದದ್ದನ್ನು ಅಂತ ಹೇಳುವಾಗ ಯೋಹಾನ್ ಬರೆಸುವಾರ್ತೆ ಒಂದನೇ ಅಧ್ಯಾಯದ ಒಂದನೇ ವಚನ ಯಾವುದನ್ನ ಸೂಚಿಸ್ತದಪ್ಪ ಅಂದ್ರೆ ಆದಿಕಾಂಡ ಒಂದನೇ ಅಧ್ಯಾಯದ ಒಂದನೇ ವಚನವನ್ನು ಸೂಚಿಸ್ತದೆ. ಈಗ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಆ ಆದಿಯಿಂದ ಯಾವುದೋ ಒಂದು ಸಂಗತಿ ಇತ್ತಂತೆ, ಆ ಇದ್ದದ್ದನ್ನ ಅವ್ರೇನ್ ಮಾಡಿದ್ರಂತೆ, ಆ ಜೀವ ವಾಕ್ಯದ ವಿಷಯವಾಗಿ ಕೇಳಿದ್ದನ್ನು ಅಂತ ಹೇಳ್ತಾರೆ. ನೋಡ್ರಿ, ಯಾವುದೋ ಆದಿಯಿಂದ ಇದ್ದದ್ದು ಅದು ಜೀವವಾಕ್ಯ ಅಂತೆ. ಆ ಜೀವವಾಕ್ಯದ ವಿಷಯವನ್ನು ಏನ್ ಮಾಡಿದ್ರಂತೆ ಅವ್ರು ಕೇಳಿಸ್ಕೊಂಡಿದ್ರಂತೆ. ಎಲ್ಲಿ ಕೇಳಿಸ್ಕೊಂಡಿದ್ರು? ಅವರ ಸಭಾಮಂದಿರಗಳಲ್ಲಿ, ಅವರಿಗೆ ರಬ್ಬಿಗಳು ಮಾತಾಡುವಾಗ, ಅಲ್ಲಿ ಡಿಸ್ಕಷನ್ ನಡೆಯುವಾಗ ಅವ್ರೇನ್ ಮಾಡ್ತಾ ಇದ್ರು, ವಾಕ್ಯ ಪಾರಾಯಣ ಆಗುವಾಗ, ವಾಕ್ಯ ಪಠನ ನಡೆಯುವಾಗ ಅವರಿಗೇನಾಗಿತ್ತು, ಹಳೆ ಒಡಂಬಡಿಕೆಯಲ್ಲಿ ಇದ್ದಂಥ ಆ ಜೀವ ವಾಕ್ಯದ ಬಗ್ಗೆ ಅವ್ರೇನ್ ಮಾಡಿದ್ರು, ಕೇಳಿಸ್ಕೊಂಡಿದ್ರು. ನೋಡಿ, ಕೇಳಿಸ್ಕೊಂಡಿದ್ರು, ಜಾಗ್ರತೆ ಕೇಳಿಸ್ಕೊಡ್ರಿ. ಕೇಳಿಸಿಕೊಳ್ಳುವಾಗ ತಿಳುವಳಿಕೆ ಅಥವಾ ಜ್ಞಾನವಾಗಿ ಅದು ಬದಲಾಗ್ಲಿಕ್ಕೆ ಸಾಧ್ಯತೆ ಇದೆ. ಬಹಳಷ್ಟು ನೀನು ತಿಳ್ಕೊಳ್ಳುವಾಗ ಅದು ಜ್ಞಾನವಾಗಿ ಬದಲಾಗ್ತದೆ. ನೀನು ಅಲ್ಪ ಸ್ವಲ್ಪ ತಿಳ್ಕೊಂಡಾಗ ಅದು ಬರೀ ತಿಳುವಳಿಕೆಯಾಗಿ ಮಾರ್ಪಡ್ತದೆ. ಈಗ ಯಾವುದನ್ನ ಅವರು ಕೇಳಿದ್ರು ಅದನ್ನ ಏನ್ ಮಾಡಿದ್ರಂತೆ, ಕಣ್ಣಾರೆ ಕಂಡ್ರಂತೆ. ಅಂದ್ರೆ ಹೊಸ ಒಡಂಬಡಿಕೆಯ ಪ್ರಾರಂಭದಲ್ಲಿ ನಾಲ್ಕು ಸುವಾರ್ತೆಗಳಲ್ಲಿ ನಾವು ನೋಡುವಾಗ ಪ್ರಾರಂಭದಲ್ಲಿ ಯೇಸು ಕ್ರಿಸ್ತನ ಅವ್ರನ್ನ ಕರೆದ್ನಲ್ಲ, ಯೇಸು ಕ್ರಿಸ್ತನ ಬಳಿಗೆ ಶಿಷ್ಯಂದ್ರು ಬಂದ್ರಲ್ಲ, ಅಲ್ಲಿ ಅವ್ರು ಕಣ್ಣಾರೆ ಕಂಡ್ರಂತೆ. ಅದನ್ನ ಅವರು ಕಣ್ಣಾರೆ ಕಂಡ್ರು ಎಂಬುದಾಗಿ ಬರಲ್ಪಟ್ಟಿದೆ. ಯಾವುದನ್ನ ಅವರು ಕೇಳಿಸ್ಕೊಂಡಿದ್ರು, ಯಾವುದು ನಿತ್ಯ ಜೀವ ಆಗಿತ್ತು ಅಥವಾ ನಿತ್ಯ ವಾಕ್ಯ ಆಗಿತ್ತು, ಯಾವುದು ಆದಿಯಿಂದ ಇತ್ತು, ಅದನ್ನು ಕೇಳಿಸ್ಕೊಂಡದನ್ನು ಅವ್ರು ಕಣ್ಣಾರೆ ಕಂಡ್ರಂತೆ. ಬರೀ ಅಲ್ಲಿಗೆ ಬಿಡಲಿಲ್ಲ, ನಾವು ಕೈಯಿಂದ ಮುಟ್ಟಿದೆವು ಅಂತ ಹೇಳಿ ಮಾತಾಡ್ತದೆ. ಯೇಸು ಕ್ರಿಸ್ತನನ್ನ ಅವರು ಮುಟ್ಟಿದ್ರಂತೆ, ಮುಟ್ಟಿದ್ರಂತೆ. ಹಾಗಿರುವಾಗ ನೋಡ್ರಿ, ಕೇಳಿಸ್ಕೊಡ್ರಿ, ಅವರ ಅವರ ಜೀವಿತ ಬರೇ ಕೇಳಿಸಿಕೊಳ್ಳೋದ್ರಲ್ಲಿ ಅಥವಾ ತಿಳುವಳಿಕೆಯಲ್ಲಿರಲಿಲ್ಲ, ಅವರ ಜೀವಿತ ಎಲ್ಲೋ ಒಂದ್ ಕಡೆ ಮುಟ್ಟುವಿಕೆಗೆ ಸಾಗ್ತಾ ಇತ್ತು. ಆಮೇಲೆ ಎರಡನೇ ವಚನ ಹೇಳ್ತಾರೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಜೀವವು ಪ್ರತ್ಯಕ್ಷವಾಯಿತು, ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯಕ್ಷವಾದಂಥ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನು ಕುರಿತು ಸಾಕ್ಷಿ ಹೇಳಿ ಅದನ್ನು ನಿಮಗೆ ತಿಳಿಯಪಡಿಸಿದೆವು ಅಂತೇಳಿ ಹೇಳ್ತಾನೆ. ನೋಡ್ರಿ, ಯಾವುದು ಪ್ರತ್ಯಕ್ಷವಾಯಿತು ಅದು ನಿತ್ಯ ಜೀವ ಅಂತೆ. ಯೇಸು ಕ್ರಿಸ್ತನು ನಿತ್ಯ ಜೀವ ಅಂತೆ. ಆತ ನಂಬುವಂಥವನು ಧನ್ಯನು, ಯಾಕಂದ್ರೆ ನಿತ್ಯ ಜೀವಕ್ಕೆ ಹೋಗುವವನಾಗಿದ್ದಾನೆ. ಯೇಸು ಕ್ರಿಸ್ತನ ನಂಬುವಂಥವನು ಧನ್ಯನು, ಯಾಕಂದ್ರೆ ಆತನು ನಿತ್ಯ ಜೀವಕ್ಕೆ ಹೋಗುವವನಾಗಿದ್ದಾನೆ. ಯಾವ ನಿತ್ಯ ಜೀವವನ್ನು ಅವನು ಕಂಡನೋ ಅದನ್ನ ಕಂಡು ಅದರ ಕುರಿತು ಸಾಕ್ಷಿ ಹೇಳಿ ಅದನ್ನ ನಿಮಗೆ ತಿಳಿಯಪಡಿಸಿದೆವು. ಸಾಕ್ಷಿ ಹೇಳಿ ಅಂದ್ರೆ ಯಾವುದನ್ನ ಕಂಡಿದ್ರು ಅದನ್ನ ಸಾಕ್ಷೀಕರಿಸ್ತಾರೆ. ಸಾಕ್ಷಿ ಅಂದ್ರೆ ಏನ್ ಗೊತ್ತಾ? ಕಣ್ಣು ಮುಂದೆ ಕಂಡದ್ದನ್ನ ಹೇಳುವಂಥದಕ್ಕೆ ಸಾಕ್ಷಿ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಐ ವಿಟ್ನೆಸ್ ಅಂತ ಹೇಳ್ತಾರೆ. ಅಂದ್ರೆ ಕಣ್ಣು ಮುಂದೆ ಕಂಡದ್ದನ್ನ, ಕಣ್ಣಿಂದ ಕಣ್ಣಾರೆ ಕಂಡದ್ದನ್ನ ಸಾಕ್ಷೀಕರಿಸುವಂಥದಕ್ಕೆ ಸಾಕ್ಷಿ ಅಂತ ಹೇಳ್ತಾರೆ. ಅದನ್ನ ನಾವು ನಿಮಗೆ ತಿಳಿಯಪಡಿಸಿದ್ವಿ, ಅದು ಸುವಾರ್ತೆಯಾಗಿ ಅವರಿಗೆ ತಿಳಿಸಿದ್ರು. ಈಗ ಮೂರನೇ ವಚನದಲ್ಲಿ ನೋಡ್ರಿ, ನಮಗಿರುವ ಅನ್ಯೋನ್ಯತೆಯಲ್ಲಿ ನೀವು ಇರಬೇಕೆಂದು ನಾವು ಕಂಡು ಕೇಳಿದ್ದನ್ನು ನಿಮಗೆ ಪ್ರಸಿದ್ಧಿಪಡಿಸಿದೆವು ಅಂತ ಹೇಳಿ ವಾಕ್ಯ ಹೇಳ್ತದೆ. ಅವ್ರು ಯಾವುದನ್ನ ಕಂಡ್ರೋ ಆ ಕಂಡ ನಂತರದಲ್ಲಿ ಆ ಕಂಡ ಆತನು ಏನ್ ಹೇಳಿದ್ನೋ, ಏನ್ ಹೇಳಿದ ಅಂದ್ರೆ ಆತನೊಂದು ಮಾತು ಹೇಳಿದಂತೆ, ದೇವರು ಬೆಳಕಾಗಿದ್ದಂತೇಳಿ. ಅದನ್ನ ಯಾರಿಗೆ ಪ್ರಸಿದ್ಧಿಪಡಿಸಿದ್ರಂತೆ? ಸುವಾರ್ತೆ ಕೇಳಿದಂತ ವಿಶ್ವಾಸಿಗಳಿಗೆ ಅದನ್ನ ಪ್ರಸಿದ್ಧಿಪಡಿಸಿದ್ರಂತೆ. ಆಮೇಲೆ ಕೆಳಗಿನ ಮಾತು ಹೇಳ್ತದೆ, ನಿಜವಾಗಿಯೂ ನಮಗಿರುವಂತ ಅನ್ಯೋನ್ಯತೆಯು ತಂದೆಯ ಸಂಗಡಲೂ ಆತನ ಮಗನಾದ ಯೇಸು ಕ್ರಿಸ್ತನ ಸಂಗಡಲೂ ಇರುವಂಥದ್ದು ಅಂತೇಳಿ ಹೇಳ್ತಾನೆ. ಜಾಗ್ರತೆ ಕೇಳಿಸ್ಕೊಡ್ರಿ. ಅವ್ರು ಬರೇ ಕೇಳಿಸ್ಕೊಂಡು ಕೇಳಿಸ್ಕೊಂಡಂತ ತಿಳುವಳಿಕೆಯಲ್ಲಿ ಅವ್ರು ಇರಲಿಲ್ಲ, ಅವ್ರ ಅನುಭವಕ್ಕೆ ಸಾಗಿ ಹೋದ್ರು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಇವತ್ತು ಎಷ್ಟೋ ಅನುಭವಗಳನ್ನ ನಾವು ಸಾಗಿ ಹೋಗ್ತಾ ಇದ್ದೇವೆ. ಎಷ್ಟೋ ಅನುಭವಗಳು ಪ್ರಪಂಚದಲ್ಲಿದ್ದಾವೆ. ಯಾರೋ ವಾಂತಿ ಮಾಡುವಂತ ಅನುಭವ, ಯಾರೋ ನಗುವಂತ ಅನುಭವ, ಯಾರೋ ಹೊರಲಾಡುವಂತ ಅನುಭವ, ಯಾರೋ ಸುಟ್ಟಂತ ಅನುಭವ, ಸಾಕಷ್ಟು ಅನುಭವಗಳು ಇವತ್ತು ಪ್ರಪಂಚದಲ್ಲಿ ಸಾಗಿ ಹೋಗ್ತಾ ಇದ್ದಾವೆ. ಇವತ್ತು ಸಾಕಷ್ಟು ಸಂಗತಿಗಳು ಇವತ್ತು ಲೋಕದಲ್ಲಿ ಹಾದು ಹೋಗ್ತಾ ಇದ್ದಾವೆ. ಅವ್ರು ಹಾಗ್ ಮಾಡ್ತಾ ಇದ್ದಾರೆ, ಇವ್ರು ಹೀಗ್ ಮಾಡ್ತಾ ಇದ್ದಾರೆ, ಇದು ಹೀಗಿದೆ, ಅದು ಹಾಗಿದೆ, ಆ ಸೇವಕರು ಅಷ್ಟು ದೊಡ್ಡವರು, ಈ ಸೇವಕರು ಇಷ್ಟು ಚಿಕ್ಕವರು, ಈ ವಿಶ್ವಾಸಿ ಒಳ್ಳೆಯವರು, ಈ ವಿಶ್ವಾಸಿ ಕೆಟ್ಟವರು ಅನ್ನುವಂಥ ಸಾಕಷ್ಟು ತಿಳುವಳಿಕೆಯಲ್ಲಿ ನಮ್ಮ ಕ್ರೈಸ್ತಿಯ ಜೀವಿತ ಸಾಗಿ ಹೋಗ್ತಾ ಇದೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ಯಾವಾಗ ನೀನೊಬ್ಬ ವಿಶ್ವಾಸಿ ಆಗಿರ್ತೀಯೋ, ಯಾವಾಗ ನೀನೊಬ್ಬ ಸೇವಕನು ಸೇವಕಳು ಆಗಿರ್ತೀಯೋ, ನಿಮ್ಮ ಜೀವಿತ ಬರೀ ತಿಳುವಳಿಕೆಯಲ್ಲಿದ್ರೆ ಬಹುತೇಕ ನೀವು ಅಪಾಯಕ್ಕೆ ಸಿಕ್ಕಿ ಹಾಕೊಳ್ತೀರಿ.
ಹೆಚ್ಚಿನ ಭಾಗ ತಪ್ಪಾದ ಕ್ರೈಸ್ತತ್ವಕ್ಕೂ ತಪ್ಪಾದಂಥ ಬೋಧನೆಗೂ ತಪ್ಪಾದಂಥ ತಿಳುವಳಿಕೆಗೂ ನೀವು ಸಾಗಿ ಹೋಗ್ತೀರಿ. ಒಂದು ವೇಳೆ ನೀವು ಅನುಭವಕ್ಕೆ ಸಾಗಿ ಹೋಗೋದಾದ್ರೆ ಸರಿಯಾದಂಥ ಕ್ರೈಸ್ತತ್ವಕ್ಕೂ ಸರಿಯಾದಂಥ ಅನುಭವಕ್ಕೂ ಸರಿಯಾದಂಥ ಬೋಧನೆಗೂ ನೀವು ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಪ್ರಿಯ ದೇವ ಮಗುವಿನ ಹೇಳೋ ಜಾಗ್ರತೆ ಕೇಳಿಸ್ಕೋ, ನಿನ್ನ ಕ್ರೈಸ್ತತ್ವ ಅನುಭವದಲ್ಲಿದೆಯಾ, ತಿಳುವಳಿಕೆಯಲ್ಲಿದೆಯಾ? ದೇವರ ನೇರವಾದ ಅನುಭವಕ್ಕೆ ಹೋಗು. ಯಾರೋ ಒಬ್ರು ಹೇಳಿದ ಅನುಭವ ಅಲ್ಲ, ಅವ್ರು ಹೇಳಿದ್ದು ದೇವ್ರು ಹೇಳಿದಾಗ ಆಗಿದೆಯಾ, ದೇವರ ಬಳಿಗೆ ಹೋಗು. ಅದಕ್ಕೆ ಅಪೊಸ್ತಲನಾದ ಯೋಹಾನ ಹೇಳ್ತಾನೆ, ನಮ್ಗಿರುವಂತ ಅನುಭವ, ನಮ್ಗಿರುವಂತ ಅನ್ಯೋನ್ಯತೆ ಬರೇ ತಂದೆ ಸಂಗಡ ಮಾತ್ರ ಅಲ್ಲ, ಯೇಸು ಕ್ರಿಸ್ತನ ಸಂಗಡಲೂ ಸಹ ಇದೆ. ಹಾಗಾದ್ರೆ ಪವಿತ್ರಾತ್ಮ ಎಲ್ಲೋದ್ನು? ಇದನ್ನ ಬರೆಸಿದ್ಯಾರು? ಪವಿತ್ರಾತ್ಮನೇ. ಹಾಗಾದ್ರೆ ಅವರ ಅನುಭವ ದೇವರೊಟ್ಟಿಗೆ ನೇರವಾಗಿತ್ತು, ನೇರವಾದ ಸಂಬಂಧ ಇತ್ತು. ಅವರ ಸಂಬಂಧ ದೇವರೊಟ್ಟಿಗೆ ನೇರವಾಗಿತ್ತು. ಹಾಗಾಗಿ ಅವರು ಯಾವುದೇ ತಪ್ಪಾದ ಅನುಭವಗಳಿಗೆ ಅವ್ರು ತಿರುಗಿಕೊಳ್ತಾ ಇರಲಿಲ್ಲ. ಇವತ್ತು ಈ ವಾಕ್ಯ ಕೇಳಿಸ್ಕೊಳ್ಳುವಂತ ನಾನು ಹೇಳುವಂತ ವಿಷಯ, ದೇವರೊಟ್ಟಿಗೆ ನೇರವಾದಂತ ಸಂಬಂಧವನ್ನು ಇಟ್ಕೊಳ್ರಿ, ದೇವರೊಟ್ಟಿಗೆ ನೇರವಾದಂತ ಸಂಬಂಧದಲ್ಲಿ ಸಾಗಿ ಹೋಗ್ರಿ. ದೇವರ ಆ ನೇರವಾದ ಸಂಬಂಧದಲ್ಲಿ ಇಟ್ಕೊಂಡು ಆ ನೇರವಾದಂತ ದೇವರ ಸಂಬಂಧದ ಅನುಭವದಲ್ಲಿ ಸಾಗಿ ಹೋಗ್ರಿ. ಆಗ ನಿಮ್ಮ ಕ್ರೈಸ್ತತ್ವ ಸದೃಢವಾಗಿರ್ತದೆ, ನಿಮ್ಮ ಕ್ರೈಸ್ತಿಯ ಜೀವನ ಬಲವುಳ್ಳದ್ದಾಗಿರ್ತದೆ, ನಿಮ್ಮ ಕ್ರೈಸ್ತಿಯ ಜೀವಿತ ಬಹಳ ಉತ್ತುಂಗಕ್ಕೆ ಇರುವಂತದ್ದಾಗಿದೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ, ಬಹಳ ಜಾಗ್ರತೆ ಕೇಳಿಸ್ಕೋ. ಇವತ್ತು ನೀನೇನೆಲ್ಲ ಅನುಭವ ಅನುಭವಿಸ್ತಾ ಇದೆಯೋ, ನಿನ್ ತಲೆ ಒಳಗಿರುವಂತ ಮಿದುಳು ಹೇಳ್ಬಾರ್ದು ಅದನ್ನ, ನಿನ್ನ ಹೃದಯದಲ್ಲಿರುವಂತ ದೇವ್ರು ಹೇಳ್ಬೇಕು, ಎಸ್, ಇದು ನನ್ನ ಅನುಭವ, ಇದು ನಾನ್ ಮಾಡ್ತೀನಿ. ಅವ್ರು ಮಾಡ್ತಾ ಇದ್ದಾರೆ ಅದಕ್ಕಲ್ಲ, ಅಲ್ಲಲ್ಲ ಅವ್ರು ಮಾಡ್ತಾ ಇದ್ದಾರೆ ಅದಕ್ಕಲ್ಲ. ಅದು ನಿನ್ನ ಹೃದಯದಲ್ಲಿ ನಿನ್ ದೇವ್ರ ಸಾಕ್ಷಿ ಕೊಡ್ಬೇಕು ಅದಕ್ಕೆ. ಹೌದು ನನ್ನ ಮಗನೇ, ನನ್ನ ಮಗಳೇ, ಇದು ನನ್ನ ಅನುಭವ ಅಂತೇಳಿ. ಹಾಗಾಗಿ ಪ್ರಿಯ ದೇವ ಮಗುವೇ, ಇವತ್ತು ಬಹುತೇಕ ಜನರು ಬಹುತೇಕ ಜನರು ನನ್ನ ಸ್ನೇಹಿತರು ಎಷ್ಟೋ ಜನರು ವಾಕ್ಯ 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 ಅಂತೇಳಿ ಜ್ಞಾನಕ್ಕೆ ತಿರುಕೊಂಡು ಬೈಬಲ್ ಓದ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಅವರಿಗೆ ದೇವರ ಅನುಭವ ಅವರಿಗಿಲ್ಲ, ದೈವಿಕವಾದಂಥ ಅನುಭವ ಅವರಿಗಿಲ್ಲ. ದೈವಿಕವಾದಂಥ ಅನುಭವ ಅನ್ನೋದು ಬಹಳ ಪ್ರಾಮುಖ್ಯ. ನಿಮ್ಮ ಜೀವನದಲ್ಲಿ ದೈವಿಕ ಅನುಭವಕ್ಕೆ ತಿರುಗಿರಿ ಪ್ರಿಯ ದೇವ ಮಗುವೆ. ನೀನು ಯಾವುದೆಲ್ಲ ವಾಕ್ಯ ಓದ್ತೀಯೋ ಅದು ನಿನ್ನ ಜೀವನದಲ್ಲಿ ಅನುಭವವಾಗಿ ಮಾರ್ಪಡಬೇಕು. ನೀನು ನಡೆಯುವಾಗ ಅದು ನಿನಗೆ ಒಳಗೆ ಬಂದು ನಿನ್ನ ಜೀವಿತ ನಡೆಯುವಂತೆ ಮಾಡುವಾಗ ನೀನು ಅದನ್ನ ಅನುಭವವಾಗಿ ಅನುಭವಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರಿಯ ದೇವ ಮಗುವೆ, ನಿನ್ನ ಜೀವನ ತಿಳುವಳಿಕೆಯಲ್ಲಿದ್ರೆ ಸ್ವಲ್ಪ ದಿನ ಹಾಗೆ ಇರ್ತದೆ, ಆಮೇಲೆ ಅದು ಬಿದ್ದು ಹೋಗ್ತದೆ. ನಿನ್ನ ಜೀವನ ದೇವರ ಅನುಭವದಲ್ಲಿದ್ರೆ ಸ್ವಲ್ಪ ದಿನ ಕಷ್ಟವಾಗಿರ್ತದೆ, ಆದ್ರೆ ಸ್ಥಿರವಾಗಿ ನಿಂತ್ಕೊಳ್ತದೆ, ಸ್ಥಿರವಾಗಿ ನಿಂತ್ಕೊಳ್ತದೆ. ನಾನೊಬ್ಬ ಕ್ರಿಸ್ತನಲ್ಲಿ ಸೇವಕನಾಗಿ ನಿಮಗೆ ಮನವಿ ಮಾಡುವಂಥದ್ದು, ದೇವರ ಅನುಭವಕ್ಕೆ ಸಾಗಿ ಹೋಗ್ರಿ. ಕ್ರೈಸ್ತಿಯ ಅನುಭವ ಅನ್ನುವಂಥದ್ದು ದೇವರ ಅನುಭವ ಆಗಿರ್ತದೆ. ಕ್ರೈಸ್ತಿಯ ಅನುಭವ ಸಪ್ರೇಟ್ ಇರೋದಿಲ್ಲ. ದೇವರ ಅನುಭವದಲ್ಲಿರುವಂಥವನೇ ಕ್ರೈಸ್ತಿಯ ಅನುಭವವನ್ನು ಜೀವಿಸಲಿಕ್ಕೆ ಸಾಧ್ಯ. ಹಾಗಾಗಿ ಇಂದು ನಿನ್ನ ಜೀವಿತ ದೇವರ ಅನುಭವದಲ್ಲಿ ನೆಲೆಗೊಳ್ಳಲಿ. ಬನ್ನಿ, ಕಣ್ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವ್ರೇ, ನೀನ್ ಏನ್ ಮಾತಾಡಬೇಕೆಂಬುದಾಗಿ ಹೇಳಿದ್ಯೋ ಮಾತಾಡಿದ್ದೇನೆ ಕರ್ತನೆ. ನಿನ್ನ ಜನರ ಅನುಭವ ನಿನ್ನ ಮೇಲೆ ಇರ್ಲಿ ಕರ್ತ. ನಿನ್ನ ಜನರ ಅನುಭವ ನಿನ್ನ ಮೇಲೆ ನೆಲೆಗೊಂಡಿರ್ಲಪ್ಪ. ನಿನ್ನ ಜನರ ಅನುಭವ ನಿನ್ನನ್ನೇ ಆತ್ಕೊಂಡಿರ್ಲಪ್ಪ ಕರ್ತ. ನಿನ್ನನ್ನು ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ಹೋಗೋದು ಬೇಡ ದೇವ್ರೆ. ನಿನ್ನ ಬಳಿಗೆ ಬಂದು ಪರಿಶೋಧಿಸುವಂತ ಮನಸ್ಸು ನಿನ್ನ ಮಕ್ಕಳಿಗೆ ಕೊಡು. ಹಾಗೆ ನಿನ್ನ ಬಳಿಗೆ ಬಂದು ಪರಿಶೋಧಿಸುವಂತ ಆ ತಾಳ್ಮೆ, ಆ ಒಂದು ಸಮಯ ಅವರಿಗೆ ಅನುಗ್ರಹಿಸು ಪವಿತ್ರಾತ್ಮನೆ. ನೀನ್ ಕಾಪಾಡಪ್ಪ ನಿನ್ನ ಜನರನ್ನ, ನಿನ್ನ ಕುರಿಗಳನ್ನ ನೀನ್ ಕಾಪಾಡು ಕರ್ತನೆ, ನೀನ್ ಕಾಪಾಡು ಪರಿಶುದ್ಧನೆ, ನೀನ್ ಕಾಪಾಡು ರಕ್ಷಕನೇ. ನಿನ್ನ ಮಕ್ಕಳನ್ನ ಆಶೀರ್ವದಿಸು, ಬಲಪಡಿಸು. ನೀನೇ ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.